ಇದೇನು ಅಂತ ನೋಡ್ತಾ ಇದ್ದೀರಾ ನೋಡಿ. ನಿನ್ನೆ ಸ್ಯಾರಿ ಒಂದು ಪ್ರೀಪ್ಲೀಟ್ ಮಾಡಬೇಕಾದ್ರೆ ಕೈ ಸುಟ್ಕೊಂಡಿರೋದು. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಬೊಬ್ಬೆ. ಎಲ್ಲಾದರೂ ಕೂತ್ಕೊಂಡ್ರೆ ಎಷ್ಟು ಚೆನ್ನಾಗಿ ಉರಿಯುತ್ತೆ ಗೊತ್ತಾ, ಟೇಬಲ್ಗೆಲ್ಲ ಟಚ್ ಆದರೆ ತುಂಬ ಚೆನ್ನಾಗಿದೆ. ಫೀಲ್ ಮಾಡ್ತಾಯಿದ್ದೀನಿ, ಎಂಜಾಯ್ ಮಾಡ್ತಾಯಿದ್ದೀನಿ ಆ್ಯಕ್ಚುಲಿ. ಏನು ಹೇಳಕ್ಕೆ ಬರ್ತಾಯಿದ್ದೀನಿ ಅಂತಂದರೆ, ತುಂಬ ಜನ ಅಂದರೆ ಕೆಲವೊಬ್ರು ಅಂದ್ಕೊಂಡಿರ್ತಾರೆ ಮೇಕಪ್ ಆರ್ಟಿಸ್ಟ್ ಆಗ್ಬಿಡೋಣ ಆರಾಮಾಗಿ, ತುಂಬ ಒಳ್ಳೆ ಇನ್ಕಮ್ ಇರುತ್ತೆ, ಚೆನ್ನಾಗಿ ಅರ್ನಿಂಗ್ ಮಾಡ್ಬೋದು ಅಂತ ಎಲ್ಲ ತುಂಬ ಜನ ಸ್ಕೆಚ್ಗಳೇನಾದರೂ ಹಾಕ್ಕೋತಾ ಇದ್ದರೆ ಕೆಲವೊಂದು ನಿಜಾಂಶಗಳನ್ನ ತಿಳಿಸೋಣ ಅಂತ. ಪಾಪ ನಂತರ ಯಾರು ಸಡನ್ನಾಗಿ ಬಿದ್ದು ಕೈ ಸುಟ್ಕೋಬಾರ್ದಲ್ಲ, ಅದಕ್ಕೆ ನೀವು ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂದರೆ at least one lakh fifty thousand ಕೈಲಿಟ್ಕೊಂಡು ಹೋಗಿ. ಯಾಕಂದರೆ ಖರ್ಚೆಲ್ಲ ಏನೇನಾಗುತ್ತೆ ಎಲ್ಲ ಏನೂ ನಮಗೆ ಗೊತ್ತಿಲ್ಲದೆ ನಾವು ಒಳಗಿಳಿದಾಗ ಸಡನ್ನಾಗಿ ಅಷ್ಟು ಖರ್ಚು ಬಂದಾಗ ಸಾಲ ಮಾಡಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಯಾಕಂದರೆ ಈಗಾಗಲೇ ನಾವು ಹೋಗಿ ಸೇರ್ಕೊಂಡಿರ್ತೀವಿ. ಆಮೇಲೆ ಏನು ಮಾಡಬೇಕು ಹಾಗಾದರೆ ಅಲ್ವಾ? ಮತ್ತು ಇಂಟ್ರೆಸ್ಟು, ಇನ್ಸ್ಟಾಲ್ಮೆಂಟು, ಅದು ಇದು ಅಂತ ತುಂಬ ಸ್ಟ್ರಗಲ್ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ? ಸೊ ಏನೇನೆಲ್ಲ ಹಂಗಾದರೆ ಮೇಕಪ್ ಆರ್ಟಿಸ್ಟ್ ಕಷ್ಟ ಏನಿದೆ, ಒಂದು ಟೈಮಲ್ಲಿತ್ತು ಪರಿಸ್ಥಿತಿ, ಒಂದು ಒನ್ ಇಯರ್ಗೆ ಬೇಕಾದ್ರೆ ಸೆಟ್ಲ್ ಆಗೋವಂಥ ಪರಿಸ್ಥಿತಿ. ಅವತ್ತೆಲ್ಲ twenty twenty five thousand makeup, H D makeup ಅದು ಇದು ಅಂತ ಹೇಳಿ. ಬಟ್ ಪರಿಸ್ಥಿತಿ ಅದು ಇವತ್ತಿಲ್ಲ. ಅವಾಗೆಲ್ಲ ಒಂದು ಏರಿಯಾಗೋ ಅಥವಾ ಒಂದು ಊರಿಗೋ ಒಬ್ಬರು ಮೇಕಪ್ ಆರ್ಟಿಸ್ಟ್ ಇದ್ದರೆ ಹೆಚ್ಚು. ಬಟ್ ಇವತ್ತು ಹಾಗಲ್ಲ, ಒಂದು ಸ್ಟ್ರೀಟಲ್ಲಿ, ಒಂದು ಬೀದಿಯಲ್ಲಿ ಇಬ್ಬರು ಮೂರು ಜನ ಮೇಕಪ್ ಆರ್ಟಿಸ್ಟ್ಗಳಿದ್ದಾರೆ ಬ್ಯಾಂಗ್ಳೂರಲ್ಲಿ, ಆಯಿತಾ? ಬ್ಯಾಂಗ್ಳೂರಲ್ಲಿ ಅಷ್ಟೇ ಅಲ್ಲ, ಹಳ್ಳಿಗಳಲ್ಲೂ ಸಹ ನಾವಿವತ್ತು ಮೇಕಪ್ ಆರ್ಟಿಸ್ಟ್ಗಳನ್ನ ನೋಡ್ಬೋದು. ಅದು ರಿಯಾಲಿಟಿ. ಇದೆಲ್ಲ ನಿಮಗೆ ಗೊತ್ತಿರಲಿ, ಆಯಿತಾ? ಇನ್ನೊಂದು ಫೀಸು ನೀವು ಲಿಸ್ಟ್ ಮಾಡ್ಕೊಳ್ಳಿ, ಎಷ್ಟೆಷ್ಟೆಲ್ಲ ಖರ್ಚಾಗ್ಬೋದು ಅಂತ ಹೇಳಿ, ಏನೇನೆಲ್ಲ ಖರ್ಚು ಬರ್ಬೋದು ಅನ್ನೋದು ಒಂದು ನಾನು ನಿಮಗೆ ಹೇಳ್ತೀನಿ. ಫಸ್ಟು ಫೀಸು ಎಷ್ಟು, ನೀವು ಯಾವ ಬಜೆಟಲ್ಲಿ ಸೇರ್ಕೋತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ? ನಿಮಗೆ ತರ್ಟಿ ಫೈವ್ ತೌಸಂಡಿಗೆ ಕೋರ್ಸ್ ಮಾಡೋರು ಇದ್ದಾರೆ, ಫಿಫ್ಟಿ ತೌಸಂಡಿಗೆ ಕೋರ್ಸ್ ಮಾಡೋರು ಇದ್ದಾರೆ, ಒನ್ ಲ್ಯಾಕ್ ಕೋರ್ಸು ಇದೆ, ಟೂ ಲ್ಯಾಕ್ಸಿಗೆ ಕೋರ್ಸ್ ಮಾಡೋರು ಇದ್ದಾರೆ. ಅದು ಡಿಪೆಂಡ್ಸ್ ಆನ್ ಅಕಾಡೆಮಿ, ಆಯಿತಾ? ಅದು ನಿಮ್ಮ ಬಜೆಟ್. ಒನ್ ಪಾಯಿಂಟ್ ಫೈವ್ನು ಸಹ ಮೀರೋ ಚಾನ್ಸಸ್ಸು ಎಲ್ಲೆಲ್ಲೆಲ್ಲ ಬರುತ್ತೆ, ನೀವು ಅದನ್ನು ಆ್ಯಡ್ ಆನ್ ಮಾಡ್ಕೊಳ್ತಾ ಹೋಗಿ, ಆಯಿತಾ? ಓಕೆ, ಫೀಸು ಮಿನಿಮಮ್ ಎಷ್ಟು ಇಟ್ಕೊಳ್ಳೋಣ? ಒಂದು seventy thousand, okay, ಫಿ ಸಿಕ್ಸ್ಟಿ ಟು ಸೆವೆಂಟಿ ತೌಸಂಡ್ ಅವರೇಜಲ್ಲಿ ತೊಗೊಳ್ಳೋಣ. ಯಾಕಂದರೆ ನಾವು ನಾವು ತುಂಬ ಕಡಿಮೆಗೂ ತೊಗೊಳ್ಳೋದು ಬೇಡ, ಜಾಸ್ತಿಗೂ ತೊಗೊಳ್ಳೋದು ಬೇಡ, ಅವರೇಜು ಒಂದು ಸೆವೆಂಟಿ ತೌಸಂಡ್ ತೊಗೊಳ್ಳಿ ಫೀಸ್. ಓಕೆ, ನೆಕ್ಸ್ಟ್ ನಿಮಗೆ ಒಂದು ಬ್ರಷ್ ಬೇಕಲ್ವಾ ನಿಮಗೆ ಓನಾಗಿ ಯೂಸ್ ಮಾಡೋಕ್ಕೆ ಟೂ ತೌಸಂಡಿಂದ ಒಂದು ಏಯ್ಟ್ ಆರ್ ನೈನ್ ತೌಸಂಡ್ವರೆಗೂ ಈ ಬಜೆಟಲ್ಲಿ ಬೇಕಾಗುತ್ತೆ. ನೀವು ಇವಾಗ ಒಂದು ಒಳ್ಳೆ ಬ್ರ್ಯಾಂಡ್ ತೊಗೋತೀನಿ ಅಂತಂದರೆ eight thousand above, like P S C ಆ ಥರ ಏನಾದರೂ, ಓಕೆನಾ? ಆ್ಯಡ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟು ಬ್ಲೆಂಡರು ಒಂದು ಫೈವ್ ಹಂಡ್ರೆಡಿಂದ ತೌಸಂಡ್ವರೆಗೂ ಬ್ಲೆಂಡರ್ಗಾಗುತ್ತೆ, ಆಯಿತಾ? ಅದಾದಮೇಲೆ ಇನ್ನು ಪ್ರಾಡಕ್ಟಿಗೆ ಬರೋಣ. ಸೆವೆಂಟಿ ತೌಸಂಡಿಂದ ಒನ್ ಲ್ಯಾಕ್ವರೆಗೂ ನಿಮಗೆ ಮಿನಿಮಮ್ ಪ್ರಾಡಕ್ಟಿಗೆ ಖರ್ಚಾಗುತ್ತೆ, ಆಯಿತಾ? ಯಾಕಂದರೆ ಎಲ್ಲ ಮೇಕಪ್ ಪ್ರಾಡಕ್ಟ್ಗಳು ಕಾಸ್ಟ್ಲಿ ಇರುತ್ತೆ. ಆಮೇಲೆ ದಿವಸ ದಿವಸಕ್ಕೂ ಅದ್ರ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಬಿಟ್ಟರೆ ನಿಮಗೆ ಯಾವುದೇ ಪ್ರಾಡಕ್ಟ್ ರೇಟು ಡಿಕ್ರೀಸ್ ಆಗೋಲ್ಲ, ಇನ್ಕ್ರೀಸ್ ಆಗುತ್ತೆ ಅಷ್ಟೇ ಬಿಟ್ಟರೆ ಡಿಕ್ರೀಸ್ ಆಗೋಲ್ಲ. ಅದೊಂದು ಚೆನ್ನಾಗಿ ಜ್ಞಾಪಕ ಇರಲಿ, ಆಯಿತಾ? ಅದಾದಮೇಲೆ ಪ್ರಾಡಕ್ಟು ಮುಗೀತು. ಏರ್ ಟೂಲು ಅಂದರೆ ಸ್ಟ್ರೈಟ್ನರು, ಕ್ರಿಂಪರು, ಬ್ಲೋವರು, ಕರ್ಲರು, ಮ್ಯಾಗಿ ಕರ್ಲರು ಥರ ಸೈಜ್ ವೈಸ್ ಸ್ಮಾಲು, ಮೀಡಿಯಮ್ಮು ಅದೆಲ್ಲ. ಇವಾಗ ನಿಮಗೆ ಹೇ ನೀವು ಅಟ್ಲೀಸ್ಟ್ ಏರ್ ಟೂಲ್ಸು ನೀವು ಒಂದು ಟ್ವೆಂಟಿ ಫೈವ್ ತೌಸಂಡಿಂದ ತರ್ಟಿ ತೌಸಂಡ್ ಇದ್ದರೆ ಮ್ಯಾನೇಜ್ ಮಾಡ್ಬೋದು, ಎಲ್ಲನೂ ತೊಗೋಬೋದು ಅಷ್ಟರಲ್ಲಿ. ಓಕೆ, ಅದಾದಮೇಲೆ ಪೋರ್ಟ್ಫೋಲಿಯೋ ಶೂಟ್ಗೆ ಇವಾಗ ನಿಮ್ಮ ಮಾಡೆಲ್ ಇರ್ತಾರೆ, ನೀವು ಯಾರನ್ನ ಕರೆಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಅದು ಅಲ್ವಾ? ನಿಮ್ಮ ಬಜೆಟ್ ಏನು? ನೀವು ಫೈವ್ ತೌಸಂಡ್ ಸ್ಪೆಂಡ್ ಮಾಡೋಕ್ಕೆ ರೆಡಿ ಇರ್ತೀರಾ, ಟೆನ್ ತೌಸಂಡ್ ಸ್ಪೆಂಡ್ ಮಾಡೋಕ್ಕೆ ರೆಡಿ ಇರ್ತೀರಾ, ಅಥವಾ ಮೋರ್ ದೆನ್ ಟೆನ್ ತೌಸಂಡ್ ಆದರೂ ನನಗೆ ಓಕೆ, ನಂಗೆ ಒಳ್ಳೆ ಮಾಡಲ್ ಬೇಕು, ರೆಪ್ಯುಟೇಷನ್ ಇರೋ ಮಾಡಲ್ ಬೇಕು ಅಲ್ವಾ? It's depends on you. Okay, model ಮಾಡಲ್ಗೆ costume ಎಷ್ಟಾಗ್ಬೋದು ಅಂದರೆ ಇವಾಗ ಒಂದು ಜ್ಯುವೆಲರಿ ಕಾಸ್ಟ್ಯೂಮ್ ಸೇರಿ ರೆಂಟಿಗೆ ನಿಮಗೆ ಒಂದು ದಿವಸಕ್ಕೆ ಒಂದು ತ್ರೀ ತೌಸಂಡಿಂದ ಫೈವ್ ತೌಸಂಡ್ವರೆಗೂ, ಅದು ಡಿಪೆಂಡ್ಸ್ ಆನ್ ಏನೋ ಒಂದು ಕಾಸ್ಟ್ಯೂಮ್ ಮೇಲೆ ಡಿಪೆಂಡ್ ಆಗುತ್ತೆ, ಜ್ಯುವೆಲರಿ ಕಾಸ್ಟ್ಯೂಮ್ ಮೇಲೆ. ಓಕೆ, ಪೋರ್ಟ್ಫೋಲಿಯೋ ಶೂಟ್ಗೆ ನಿಮಗೆ ಅಟ್ಲೀಸ್ಟ್ ಒಂದು ಟೆನ್ ಟು ಟ್ವೆಂಟಿ ತೌಸಂಡ್ ಆಗ್ಬೋದು, ಓಕೆನಾ? ಎಲ್ಲ ಟ್ಯಾಲಿ ಮಾಡಿ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ದಾಟೋಗುತ್ತೆ ಬಜೆಟು. ಇಷ್ಟು ಬಜೆಟ್ ಇಲ್ಲ. ಸಡನ್ನಾಗಿ ನಾನು ಅಂದ್ಕೊಂಡಿದ್ದೇನೆಂದರೆ ನಾನು ಬರೀ ಫೀಸ್ಗೆ ಮಾತ್ರ ಅರೇಂಜ್ ಮಾಡಿಕೊಂಡು ಹೊರಟೋದೆ, ನಂಗೆ ಗೊತ್ತಿರಲಿಲ್ಲ ಇಷ್ಟೊಂದೆಲ್ಲ ಖರ್ಚು ಬರುತ್ತೆ ಅಂತ. ಏನೋ ಪ್ರಾಡಕ್ಟ್ ಅಮ್ಮಮ್ಮ ಅಂದರೆ ಏನಿರುತ್ತೆ, ಒಂದು ಮೂವತ್ತು ಮೂವತ್ತೈದು ಸಾವಿರದಲ್ಲೆಲ್ಲ ಪರ್ಚೇಸ್ ಮಾಡ್ಕೋಬೋದು ಬಿಡು, ಒಂದು ಮೂವತ್ತು ಸಾವಿರ ಅಲ್ವಾ ಸಾಲ ಮಾಡೋಣ ಅಂತ ಅಂದ್ಕೊಂಡು ಹೋಗಿದ್ದು. ಒಳಗೆ ಇಳಿದ್ಮೇಲೆ ಅದು ಎಷ್ಟು ನೀರು ತಣ್ಣಕ್ಕಿದೆಯಾ ಬಿಸಿ ಇದೆಯಾ ಗೊತ್ತಾಗುತ್ತೆ ಅಲ್ವಾ? ನಾವು ಹಿಮಾಲಯಗೆ ಹೋಗ್ದಿರನೇ ಕೋಲ್ಡನ್ನು ಫೀಲ್ ಮಾಡೋಕ್ಕಾಗತ್ತಾ? ಆಗಲ್ಲ. ಇದು ಹಾಗೆ ಎಲ್ಲನೂ ಅಷ್ಟೇ, ನಾವು ಸಣ್ಣದಾಗಿ ಇಳಿಯೋವಾಗ ಚೆನ್ನಾಗೇ ಇರುತ್ತೆ, ಇಳಿದ್ಮೇಲೆ ಪ್ರಾಬ್ಲಮ್ ಗೊತ್ತಾಗುತ್ತೆ. ಓಕೆ, ಆಯಿತು, ಇವಾಗ ನಾನು ಮೇಕಪ್ ಆರ್ಟಿಸ್ಟ್ ಆಗಿಬಿಟ್ಟೆ, ಸರ್ಟಿಫಿಕೇಷನ್ ಕೂಡ ಸಿಕ್ಬಿಡ್ತು. ಹಾಗೋ ಹಿಂಗೋ ಕಷ್ಟಪಟ್ಟು ಏ ನಾಳೆಯಿಂದನೇ ನಾನು ಕೆಲಸ ಮಾಡೋಕ್ಕೆ ರೆಡಿ ಇದ್ದೀನಿ, ಪರ್ಫೆಕ್ಟ್ ನಾನು ಅಂದಿದ ತಕ್ಷಣ ಆರ್ಡ್ರ್ ಸಿಗುತ್ತಾ?
ಹಾಂ, ಅಡ್ವರ್ಟೈಸ್ಮೆಂಟ್ ಮಾಡಬೇಕು. ಅಡ್ವರ್ಟೈಸ್ಮೆಂಟ್ ಹೆಂಗೆ ಮಾಡೋದಾಗಾದರೆ? ಹಾಂ, ನೀವು ಇನ್ಸ್ಟಾದಲ್ಲಾಗಿರ್ಬೋದು ಅಥವಾ ಹೊರಗಡೆ ಪಾಂಪ್ಲೆಟ್ ಹಚ್ಚ ಹಂಚೋದಾಗಿರ್ಬೋದು, ಕಾರ್ಡ್ಸ್ ಡಿಸ್ಟ್ರಿಬ್ಯೂಟ್ ಮಾಡೋದಾಗಿರ್ಬೋದು, ಬ್ಯಾನರ್ಗಳು ಹಾಕೋದಾಗಿರ್ಬೋದು, ಇದಕ್ಕೆಲ್ಲ ಖರ್ಚು ಎಷ್ಟಾಗುತ್ತೆ? ಅಡ್ವರ್ಟೈಸ್ಮೆಂಟ್ ಇಲ್ಲದೆ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ಪಾಪ್ಯುಲಾರಿಟಿ ಹೆಂಗೆ ಸಿಗುತ್ತೆ ನಿಮಗೆ, ಅಲ್ವಾ? ಓಕೆ, ಅದು ಆಯಿತು. ನಮ್ಗೆ ಆರ್ಡ್ರ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನೀವು ಮನೇಲಿ ಕೂತ್ಕೊಂಡ್ರೆ ನೀವು ವರ್ಕು, ನನ್ನ ವರ್ಕ್ ಇದೆ ಅಂತ ನೀವು ಹೆಂಗೆ ಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ? ಕೆಲವೊಂದು ಸರಿ ಶೂಟ್ ಮಾಡಿಸ್ಬೇಕಾಗತ್ತೆ ನಾವೇ ನಮ್ಮ ದುಡ್ಡನ್ನ ಖರ್ಚು ಮಾಡಿ. ಮತ್ತು ನನ್ನ ನನ್ನ ಮೇಕಪ್ ಹೀಗಿದೆ, ನನ್ನ ಕೆಲಸ ಹೀಗಿದೆ ಅಂತ. ಅಷ್ಟೆಲ್ಲ ನಮಗೆ ಪರಿಸ್ಥಿತಿ ಇಲ್ಲ. ಯಾವುದೋ ಒಂದು ಸಿಕ್ಕಿದ್ರೆ ಸಾಕಪ್ಪ, ಎಷ್ಟು ಕಡಿಮೆಗೆ ಬೇಕಾದರೂ ನಾನು ಮಾಡ್ತೀನಿ ಅನ್ನೋ ಮಟ್ಟಕ್ಕೆ ಆಗಿ ಬಂದಾಗಿರುತ್ತೆ, ಆಯಿತಾ? ಅದ್ರ ಮಧ್ಯೆ ನಮಗೆ ಎನ್ಕ್ವೈರೀಸ್ ಬರುತ್ತೆ. ಬಂದರೆ ಹೆಂಗಿರುತ್ತೆ, ಇನ್ಸ್ಟಾದಲ್ಲಿ ಒಂದು ಮೆಸೇಜ್ ಹಾಕ್ತಾರೆ, ಏನು ಚಾರ್ಜ್ ಮಾಡ್ತೀರಾ, ಎಷ್ಟು ಚಾರ್ಜ್ ಮಾಡ್ತೀರಾ? ಯಾಕೆ ಗೊತ್ತಾ? ಮೇಕಪ್ ಆರ್ಟಿಸ್ಟ್ಗಳು ಸ್ಟ್ರೀಟಲ್ಲಿ ಐದಾರು ಜನ ಇದ್ದಾರೆ ರೀ. ಒಬ್ಬೊಬ್ರಿಗೂ ಮೆಸೇಜ್ ಮಾಡಿ ಬಜೆಟ್ ನೋಡ್ಕೊಳ್ಳೋದು, ಅವ್ರಿಗೆ ಕನ್ವೀನಿಯೆಂಟಾಗಿ ಯಾರು ಕಡಿಮೆಗೆ ಬರ್ತಾರೆ, ಎಲ್ಲಿ ಕಡಿಮೆಗಾಗತ್ತೆ ಅಂತ. ಇಲ್ಲಿ ಏನು ಕ್ವಾಲಿಟಿನ ತುಂಬ ಜನ ನೋಡಲ್ಲ, ಬಜೆಟ್ನೇ ನೋಡೋದು, ಆಯಿತಾ? ಕೆಲವರು ಬಜ ಕ್ವಾಲಿಟಿ ನೋಡ್ತಾರೆ, ಕ್ವಾಲಿಟಿನ ನೋಡ್ತಾರೆ. ಅವ್ರು ಅವಾಗ ಬ್ರ್ಯಾಂಡ್ಗಳ ಹತ್ರ ಹೋಗ್ತಾರೆ. ಅಂದರೆ ಈಗಾಗಲೇ ಮೇಕಪ್ ಆರ್ಟಿಸ್ಟ್ಗಳು ಯಾರ್ಯಾರೆಲ್ಲ ಹೆಸರು ಮಾಡಿದ್ದಾರೆ ಅಂಥವ್ರ ಹತ್ರ ಮಾತ್ರನೇ ಹೋಗ್ತಾರೆ. ಅವ್ರು ಚಾನ್ಸ್ ತೊಗೊಳಕ್ಕೆ ರೆಡಿ ಇರೋಲ್ಲ. ನಮ್ಮ ವರ್ಕ್ ಎಷ್ಟೇ ಚೆನ್ನಾಗಿರಲಿ, ಆಯಿತಾ, ಅವರು ಏನು ಬಂದು ಬಿಗಿನರ್ಸ್ ಯಾರಿರ್ತಾರೆ ಅವರು ಸ್ಟ್ರಗ್ ಅವ್ರ ಸ್ಟ್ರಗಲ್ನ ನಾನು ನಿಮ್ಮ ಇಲ್ಲಿ ಹೇಳ್ತಾ ಇರೋದು, ಆಯಿತಾ? ನಮ್ಗೆ ಅಂಥ ದೊಡ್ಡ ದೊಡ್ಡ ಆರ್ಡ್ರುಗಳು ಎಲ್ಲ ಸಿಗೋದಿಲ್ಲ. ಏನಾಗುತ್ತೆ, ಸಣ್ಣ ಪುಟ್ಟ ಮಾಡಬೇಕಾಗತ್ತೆ. ಓಕೆ ಮಾಡೋಣ ಬಿಡು, ಅಷ್ಟು ಈಸಿಯಾಗಿ ಸಡನ್ನಾಗಿ ದೊಡ್ಡ ದೊಡ್ಡ ಆರ್ಡ್ರುಗಳೇ ಬೇಕು ಅಂತೆಲ್ಲ ಆಸೆ ಪಡೋದು ದುರಾಸೆ ಅಲ್ವಾ ಅಂತ ಅನ್ಕೋಬೋದು ನಾವು. ನಿಜ ಆಯಿತು. ಆಮೇಲೆ ಏನಾಗುತ್ತೆ ಹಾಗಾದರೆ, ನಾವಿವಾಗ ನಮ್ಮನ್ನು ಇವಾಗ ಯಾರೋ ಒಬ್ಬರು ಎನ್ಕ್ವೈರಿಗೆ ಬರ್ತಾರೆ, ಕೇಳ್ತಾರೆ ಎಷ್ಟಕ್ಕೆ ಅಂದರೆ ಇವಾಗ ನಾವೊಂದು ಬಜೆಟ್ ಹೇಳ್ತೀವಿ, ಆಯಿತು ಈ ಥರ ಮೇಕಪ್ ಬೇಕಾ ನಿಮ್ಗೆ, ಏನೇನು ಅಗತ್ಯ ಇದೆ, ನಿಮ್ಮ ರಿಕ್ವೈರ್ಮೆಂಟ್ ಏನೇನಿದೆ ಎಲ್ಲ ಕೇಳ್ಕೊತೀವಿ. ಓಕೆ ಎಷ್ಟಾಗುತ್ತೆ ma'am, okay fine ten thousand ಹೇಳಿದೆ ಅನ್ಕೋ, ಅವರೆಷ್ಟು ಕೇಳ್ಬೋದು, ತ್ರೀ ತೌಸಂಡಿಗೆ ಮಾಡಿಕೊಡ್ತೀರಾ? ನಾನ್ ಬ್ರೈಡ್ ಮೇಕಪ್ ಬರುತ್ತಾ ಮ್ಯಾಮ್? ಒಪ್ಕೊಳ್ಳೋದು. ಆಮೇಲೆ ಪೀಠಿಕೆ, ಹೇರ್ ಸ್ಟೈಲ್ ನನಗೆ ಅದೇ ಬೇಕು, ಎಕ್ಸ್ಟೆನ್ಷನ್ ನನಗಿದೇ ಬೇಕು. ಕೊಡೋದು ನಾನ್ ಬ್ರೈಡ್ ಮೇಕಪ್ ಆರ್ಡ್ರ್ ಕೊಡ್ ತೊಗೊಂಡು ಕೇಳೋದೆಲ್ಲ ಬ್ರೈಡ್ ಮೇಕಪ್ದು ಏನೇನೆಲ್ಲ ಇರುತ್ತೆ, ಬ್ರೈಡ್ ಮೇಕಪ್ಪು ಕ್ಲಾರಿಟಿ ಏನಿರುತ್ತೆ. ಬಿಗಿನರ್ಸ್ ಹತ್ರನೇ ಯಾಕೆ ಈ ಥರ ಆಟ ಆಡ್ತೀರಾ? ಅವರಿಗಾಗಲೇ ಎಷ್ಟು ಸ್ಟ್ರಗಲ್ ಆಗಿರ್ತಾರೆ ಗೊತ್ತಾ? ಪ್ಲೀಸ್ ಸಪೋರ್ಟ್ ಮಾಡಿ ಅಂಥವ್ರಿಗೆ. ಈಗಾಗಲೇ ಬೆಳೆದು ನಿಂತಿರೋ ಆರ್ಟಿಸ್ಟ್ಗಳ ಹತ್ರ ಈ ಥರ ಎಲ್ಲ ಮಾತಾಡ್ತೀರಾ ನೀವು? ಇಲ್ಲ, ಬೇಜಾರು ಮಾಡ್ಕೋಬೇಡಿ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ. ಒಬ್ಬ ಮೇಕಪ್ ಆರ್ಟಿಸ್ಟ್ ಏನೇನೆಲ್ಲ ವಿಷಯದಲ್ಲಿ ಸ್ಟ್ರಗಲ್ ಆಗ್ಬೋದು ಅನ್ನೋ ವಿಷಯ ಎಲ್ರಿಗೂ ಗೊತ್ತಾಗಲಿ ಅನ್ನೋ ಒಂದು ಕನ್ಸರ್ನ್ ಇಟ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಮ್ಮ ಏನು ಗೊತ್ತಾ, ಕೈಯಲ್ಲಿ ಕ್ವಾಲಿಟಿ ಇಲ್ಲ ಅಂದರೆ, ಒಳ್ಳೆ ವರ್ಕ್ ಕೆಪಾಸಿಟಿ ನಮಗಿಲ್ಲ ಅಂದರೆ ಅಂಥವ್ರು ಯಾರೂ ಆ ವರ್ಕಿಗೆ ಬರೋಲ್ಲ. ಕಲ್ತಿರ್ತಾರೆ, ಕಷ್ಟಪಟ್ಟು ಕಲ್ತಿರ್ತಾರೆ, ಇನ್ವೆಸ್ಟ್ ಮಾಡಿರ್ತಾರೆ, ಅದಕ್ಕೊಂದು ಬೆಲೆ ಸಿಕ್ಕಿದಾಗ ಮಾತ್ರ ಅದು ಯೂಸ್ ಅನಿಸುತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಆಗ ಆಗುತ್ತೆ. ಅವ್ರಿಗಾಗೋ ಕಷ್ಟ ಎಷ್ಟೋ ಜನ ಹೇಳ್ಕೊಳಕ್ಕಾಗಲ್ಲ ಅಂಥ ಪರಿಸ್ಥಿತಿಯಲ್ಲಿರ್ತಾರೆ. ಓಕೆ, ಫೈನ್. ಈಗ ಮೇಕಪ್ ಆರ್ಟಿಸ್ಟ್ ಅಂತ ಅಂದ್ಕೊಂಡಿದ್ದ ತಕ್ಷಣ ಯಾರು ಹಿಂದೆ ಮುಂದೆ ಯೋಚನೆ ಮಾಡದೆ ಅಥವಾ ನಿಮ್ಮ ಬಜೆಟನ್ನು ನೋಡ್ಕೊಳ್ದೆ ಯಾರು ಧುಮ್ಕಕ್ಕೆ ಹೋಗಬೇಡಿ, ನೋಡ್ಕೊಳ್ಳಿ, ಆಯಿತಾ? ಓಕೆ, ನಾನು ಮೇಕಪ್ ಆರ್ಟಿಸ್ಟ್ ಆಗಬೇಕಂತ ನಂಗೆ ಆಸೆ ಇದೆ, ಕನಸು, ನಾನು ಆಗಲೇಬೇಕು, ಫೈನ್, ಆಗಿ. ನಾನೊಂದು ಹೇಳೋದಂಥವರಿಗೆ, ಸ್ವಲ್ಪ ನೀವು ಬಜೆಟ್ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಯಾವುದೇ ಸಾಲ ಮಾಡಬೇಡಿ, ಸಾಲಕ್ಕೆ ಸಿಗಾಕೋಬೇಡಿ, ಆಮೇಲೆ ನರಳಬೇಡಿ, ಆಯಿತಾ? ಬಜೆಟ್ ನಿಮ್ಮ ಕೈಯಲ್ಲಿ ಕೂಡಿಟ್ಕೊಳ್ಳಿ. ಆರು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ. ಈಗಾಗಲೇ ಕಾಂಪಿಟೇಷನ್ ತುಂಬ ಯಾವ ಲೆವೆಲ್ಗಾಗಿದೆ ಅಂದರೆ, ಸೀರಿಯಸ್ಲಿ ಹೇಳ್ತೀನಿ ಕೇಳಿ, ಮೇಕಪ್ ಆರ್ಟಿಸ್ಟು ಸ್ಟ್ರೀಟ್ಗೆ ಇಬ್ಬರು ಮೂರು ಜನ ಇದ್ದಾರೆ, ಮನೆಗೆ ಒಬ್ಬೊಬ್ರು ಆಗ್ತಾರೆ. ಇನ್ನು ಸ್ವಲ್ಪ ದಿವಸದಲ್ಲಿ ಇನ್ನು ಸ್ವಲ್ಪ ದಿವಸದಲ್ಲಿ ಮನೆಗೆ ಒಬ್ಬೊಬ್ರು ಆಗ್ತಾರೆ. ಅದು ಪರಿಸ್ಥಿತಿ ಇವಾಗಿರೋದು. ಅದು ಒಂದು ರೀತಿ ಒಳ್ಳೆಯದೇ. ಯಾಕೆ ಅನ್ನಿ, ಮೊದಲೆಲ್ಲ ಒಂದು ಮೇಕಪ್ಪು ಟ್ವೆಂಟಿ ಫೈವ್ ತೌಸಂಡ್ವರೆಗೂ ಇತ್ತು, ತರ್ಟಿ ತೌಸಂಡ್ವರೆಗೂ ಇತ್ತು ಒಂದು ಮೇಕಪ್ಪು. ಐದು ವರ್ಷ ಹತ್ತು ವರ್ಷದ ಮುಂಚಿನ ಮಾತು ನಾನು ಹೇಳ್ತಾ ಇದ್ದೀನಿ. ಬಟ್ ಆದರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಒಂದು ಮೇಕಪ್ಪು ನಿಮಗೆ ಫೈವ್ ತೌಸಂಡ್ ತ್ರೀ ತೌಸಂಡ್ಗೆಲ್ಲ ಸಿಗ್ತಾಯಿದೆ, ಆಯಿತಾ? ಅದು ಬೇಸಿಕ್ ಮೇಸಿ ಮೇಕಪ್ ಅಂತೂ ನಿಮಗೆ ಟೂ ತೌಸಂಡಿಂದನೇ ಸಿಗ್ತಾಯಿದೆ, ಮಾಡ್ತಾಯಿದ್ದಾರೆ ಅಲ್ವಾ? Very simple makeup, basic makeup ನಿಮಗೆ ಟೂ ತೌಸಂಡಿಂದನೇ ಸಿಗ್ತಾಯಿದೆ. ಸೊ ನೀವಿಲ್ಲಿ ಯೋಚನೆ ಮಾಡಬೇಕಾಗಿರೋದು, ನಾವು ಬರ್ತಿದ್ದಂಗೆ ನಾವು ದುಡ್ಡು ಮಾಡಿಬಿಡ್ತೀವ ಅಲ್ಲ. ನಿಮಗೆ ಕೆಲಸ ಇಷ್ಟ ಇದೆಯಾ, ಕಲ್ತ್ಕೊಳ್ಳಿ, ಆಯಿತಾ? ದುಡ್ಡು ಮಾಡೋದು ಬಿಡೋದು ಸೆಕೆಂಡ್ರಿ. ಫ್ಯೂಚರಲ್ಲಿ ಒಂದಲ್ಲ ಒಂದು ದಿವಸ ನೀವು ಸಕ್ಸಸ್ ನೋಡ್ಬೋದು ಅಥವಾ ನೋಡ್ದೇನೂ ಇರ್ಬೋದು. ಪ್ರತಿಯೊಬ್ಬರು ಎಲ್ಲರೂ ಒಂದೇ ಸೆಕ್ಟರಲ್ಲೇ ನಾವು ಅಚೀವ್ ಮಾಡಬೇಕು ಅಂತಂದರೆ ಅದು ಆಗದೆ ಇರೋದು. ಯಾರ್ಯಾರಿಗೆ ಯಾವ್ಯಾವ ಸೆಕ್ಟರಲ್ಲಿ ಯಾವ ಪ್ಲ್ಯಾಟ್ಫಾರ್ಮಲ್ಲಿ ಒಂದು ಬೆಳೆಯೋ ಅವಕಾಶ ಇರುತ್ತೋ ಅಲ್ಲಿ ಮಾತ್ರನೇ ಅವ್ರು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಸೊ ಅವತ್ತಿನ ಪರಿಸ್ಥಿತಿ ಇವತ್ತು ಇಲ್ಲ. ಮೇಕಪ್ ಆರ್ಟಿಸ್ಟ್ಗಳು ಈ ಥರ ಜಾಸ್ತಿ ಆಗೋದ್ರಿಂದ ಬೆನಿಫಿಟ್ಟು ಇವಾಗ ಮಾಮೂಲಿ ಏನು ಎಲ್ಲ ಜನಕ್ಕೂ, ಮಿಡಲ್ ಕ್ಲಾಸ್ ಪೀಪಲ್ಗೂ ಕೂಡ ಮೇಕಪ್ಪು ಸಿಗೋವಂಥ ಪರಿಸ್ಥಿತಿಗೆ ಬಂದಿದೆ. ಅದೊಂದು ಖುಷಿ ಕೊಡುವಂಥ ವಿಷಯ ಖಂಡಿತ. ನಾನು ಯಾಕಂದರೆ ಮೊದಲೆಲ್ಲ ಶ್ರೀಮಂತರು ಮಾತ್ರ ಮೇಕಪ್ ಮಾಡಿಸ್ಕೊತಾಯಿದ್ರು ಅಲ್ವಾ? ಇವಾಗ ಒಂದು ಮದುವೆ ಅಂತ ಬಂದಾಗ ಅದೊಂದು ಸ್ಪೆಷಲ್ ಡೇ, ಎಲ್ಲರ ಲೈಫಲ್ಲೂ ಅಷ್ಟೇ, ಅದೊಂದು ಸ್ಪೆಷಲ್ ಡೇ ಅವತ್ತು. ಇವತ್ತು ಮೊದಲೇ ಅದನ್ನೆಲ್ಲ ಬರೀ ಯಾಕಂದರೆ ಅಷ್ಟೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಕೊಟ್ಟು ಮನೆ ಮಂದಿ ಎಲ್ಲ ಮೇಕಪ್ ಮಾಡಿಸ್ಕೊಳಕ್ಕಾಗಲ್ಲ. ಸೊ ಮದುವೆ ಹುಡುಗಿಗೆ ಮಾತ್ರ ಪ್ರಿಫರ್ ಮಾಡ್ತಾಯಿದ್ರು. ಬಟ್ ಆದರೆ ಇವತ್ತು ಪ್ರಿಯಾರಿಟಿ ಅಕ್ಕ ತಂಗಿದಿರು ಅವ್ರ ಮದುವೆಗಳೆಲ್ಲ ಆಗಿರೋದಿಲ್ಲ, ಅವ್ರ ಮದುವೆಗಳಲ್ಲಿ ನಾವು ಮೇಕಪ್ ಮಾಡಿಸ್ಕೊಂಡಿಲ್ಲ, ಇವಾಗ ನನ್ನ ತಂಗಿ ಮದುವೆಲಿ ಮಾಡಿಸ್ಕೋತೀನಿ, ಅಕ್ಕನ ಮದುವೆಲಿ ಮಾಡಿಸ್ಕೋತೀನಿ, ಅಣ್ಣನ ಮದುವೆಲಿ ಮಾಡಿಸ್ಕೋತೀನಿ, ಈ ಥರ ಎಲ್ಲ ಅಟ್ಲೀಸ್ಟ್ ಅವ್ರ ಆಸೆಗಳನ್ನ ನೆರವೇರಿಸ್ಕೊಳ್ಳೋ ಅಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಖಂಡಿತ ಅದಕ್ಕೆ ನನಗೆ ಖುಷಿ ಆಗುತ್ತೆ. ಒಂದು ಮಿಡಲ್ ಕ್ಲಾಸ್ ಪೀಪಲ್ ಸಹ ಇವತ್ತು ಮೇಕಪ್ಗೆ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋ ಪರಿಸ್ಥಿತಿಗೆ ಇವತ್ತು ಬಂದಿದೆ ಅಂತಂದರೆ ಅದು ಈ ಒಂದು ಸಪ್ಲೈ ಜಾಸ್ತಿ ಆಗಿರೋವಂಥದ್ದು, ಮೇಕಪ್ ಆರ್ಟಿಸ್ಟ್ಗಳು ಜಾಸ್ತಿ ಆಗಿರೋವಂಥದ್ದು ಇದಕ್ಕೆ ಒಂದು ರೀಸನ್ನು. ಸೊ ಸ್ಕಿಲ್ ನಮ್ಗೆ ಈಸಿಯಾಗಿ ಸಿಗ್ತಾ ಇರೋದ್ರಿಂದ ಈಸಿಯಾಗಿ ಎಲ್ಲರ ಕೈಗೂ ಸಹ ಮೇಕಪ್ ಸಿಗ್ತಾಯಿದೆ. ಖಂಡಿತ ಇದು ಒಳ್ಳೆಯದೇ. ಮುಂದೊಂದು ದಿವಸ ಹೇಳೋಕ್ಕಾಗಲ್ಲ, ಇನ್ನೂ ಕಡಿಮೆ ರೇಟಿಗೆ ಮೇಕಪ್ ಬರಬಹುದೇನೋ. ಬಟ್ ಮೇಕಪ್ ಪ್ರಾಡಕ್ಟ್ ಅಂತೂ ತುಂಬ ತುಂಬ ಕಡಿಮೆ ರೇಟಿಗೆ ಬರೋದಿಲ್ಲ. ಅದ್ರ ಮೇಲೆಲ್ಲ ಜಿ ಎಸ್ ಟಿ ಎಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಅದೆಲ್ಲ ಏನು ಕಡಿಮೆ ಆಗೋದಿಲ್ಲ, ಅದು ಅದೇ ರೀತಿ ಕಾಸ್ಟ್ ಇದ್ದೇ ಇರುತ್ತೆ. ಸೊ ಒಂದು ಮಿನಿಮಮ್ ಪ್ರೈಸಿಗೆ ಬಂದಂತೂ ನಿಂತ್ಕೊಳ್ಳುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನ್ನ ಕಳಕಳಿ ಏನು ಅಂತಂದರೆ, ಯಾರ್ಯಾರೆಲ್ಲ ಮೇಕಪ್ ಆರ್ಟಿಸ್ಟ್ ಆಗಬೇಕಂತ ಅಂದ್ಕೊಂಡಿರ್ತೀರ, ದಯವಿಟ್ಟು ನಾನಿವಾಗ ಹೇಳಿದ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ಪಾಲಿಸದೆ ಮಾತ್ರ ಯಾರು ಮುಂದಕ್ಕೆ ಹೋಗಬೇಡಿ, ಆಯಿತಾ? Okay, all the best. ಯಾರ್ಯಾರೆಲ್ಲ ಮೇಕಪ್ ಆರ್ಟಿಸ್ಟ್ ಆಗ್ಬೇಕು ಅಂದ್ಕೊಂಡಿದ್ದೀರಾ, ಒಳ್ಳೇದಾಗಲಿ ಅವ್ರಿಗೆಲ್ಲ. ಆಮೇಲೆ ಬರೀ ಜಸ್ಟ್ ಹಾಂ ಹೌದು, ನಾನು ಇನ್ನೂ ಒಂದು ವಿಷಯ ಹೇಳಬೇಕಿತ್ತು. ಈಗ ಮೇಕಪ್ ಆರ್ಟಿಸ್ಟು ಏನು ಸುಮ್ಮನೆ ಬ್ಯಾಗ್ ತಗ್ಲಾಕೊಂಡು ಹಂಗೋಗಿ ಹಿಂಗೆ ಬಂದುಬಿಟ್ರೆ ಆಗ್ಬಿಡಲ್ಲಪ್ಪ, ಆಯಿತಾ? ಇವಾಗಲೇ ನಾನು ಹೇಳಿದೆ ನೋಡಿ, ಕೈ ಸುಟ್ಕೊಂಡಿದ್ದೀನಿ ಪ್ರೀ ಪ್ಲೀಟ್ ಮಾಡೋಕ್ಕೆ ಹೋಗಿ ಅಂತ. ಸ್ಯಾರಿ ಪ್ರೀ ಪ್ಲೀಟ್ ಮಾಡಿ ಇಟ್ಕೋಬೇಕಲ್ವ? ಅಷ್ಟೇ ಅಲ್ಲ, ನಾವು ಮೇಕಪ್ಗೆ ಹೋಗೋದಕ್ಕೂ ಮುಂಚೆ ಪ್ಯಾಕಿಂಗ್ ಮಾಡ್ಕೋಬೇಕು, ಬ್ಲೆಂಡರ್ ವಾಶ್ ಆಗಿದೆಯಾ ನೋಡ್ಕೋಬೇಕು, ಎಲ್ಲ ಬ್ರಷ್ ಎಲ್ಲ ಕ್ಲೀನಾಗಿದೆಯಾ ನೋಡ್ಕೋಬೇಕು, ಎಲ್ಲ ಪ್ರಾಡಕ್ಟ್ನ ನಾನು ಜೋಡಿಸ್ಕೊಂಡಿದ್ದೀನ ನೋಡ್ಕೋಬೇಕು, ಎಲ್ಲ ಎತ್ತಿಟ್ಕೊಂಡಿದ್ದೀನ ಇನ್ನೊಂದು ಸರಿ ಕ್ರಾಸ್ ಚೆಕ್ ಮಾಡ್ಕೋಬೇಕು, ಆಯಿತಾ? ಶಫಲ್ ಆಗಿರೋದೆಲ್ಲ ನೀಟಾಗಿ ಎತ್ತಿಟ್ಕೊಂಡು ಜೋಡಿಸ್ಕೊಂಡು ಕೈಗೆ ಸಿಗೋ ಥರ ಇಟ್ಕೊಂಡು ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗ್ಬೇಕು. ಸೊ ಮನೇಲೂ ನಮಗೆ ಒಂದು ಟೂ ಅವರ್ಸ್ ಮೇಲೆ ಒಂದೊಂದು ಸರಿ ಕೆಲಸ ಹಿಡಿಯುತ್ತೆ. ಅಲ್ಲಿಗೆ ಹೋದ್ಮೇಲೆ ಲೊಕೇಶನ್ನು, ಆಯಿತಾ, ಓಲ್ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಏನಕ್ಕಂದರೆ ನಾವು ಬಸ್ಸಲ್ಲಂತೂ ಓಡಾಡೋಕ್ಕಾಗಲ್ಲ, ಲಗೇಜ್ ಹೆವಿ ಇರುತ್ತೆ. ಆ ಲಗೇಜ್ ಹೊರೋದು ಎಷ್ಟು ಕಷ್ಟ ಆಗುತ್ತಾ? ಹಾಂ, ರಿಂಗ್ ಲೈಟ್ ಒಂದು ಸ್ಟ್ಯಾಂಡು, ರಿಂಗ್ ಲೈಟ್ ಸ್ಟ್ಯಾಂಡ್ ring ಲೈಟ್ಗೆ ಒಂದು ಬ್ಯಾಗ್ ಬೇಕು, ರಿಂಗ್ ಲೈಟ್ ಸ್ಟ್ಯಾಂಡ್ಗೆ ಒಂದು ಬ್ಯಾಗ್ ಬೇಕು, ಮೇಕಪ್ ಪ್ರಾಡಕ್ಟಿಗೆ ಒಂದು ಬ್ಯಾಗ್ ಬೇಕು, ಏರ್ ಟೂಲ್ಗೆ ಒಂದು ಬೇಕು, ಆಯಿತಾ? ಯಾಕೆ ಅಂತಂದರೆ ಒಟ್ಟಿಗೆ ಇಟ್ಟಾಗ ವೆಯ್ಟ್ ಆಗುತ್ತೆ, ನಾವು ಅದನ್ನು ಎತ್ತಕ್ಕಾಗಲ್ಲ. ಸೊ ಈ ಥರ ಡಿವೈಡ್ ಮಾಡ್ಕೊಂಡಾಗ ಈಸಿ. ಒಂದು ಟ್ರಾಲಿ ಬ್ಯಾಗ್ ತೊಗೊಂಡು ಅಥವಾ ಹಿಂದಗಡೆ ಬ್ಯಾಗ್ ತಗ್ಲಾಕೊಂಡು ಅದರಲ್ಲೆಲ್ಲ ಏರ್ ಟೂಲ್ ಇಟ್ಕೊಂಡು ಟ್ರಾಲಿ ಬ್ಯಾಗಲ್ಲಿ ನಾವು ಮೇಕಪ್ ಪ್ರಾಡಕ್ಟ್ ಇಟ್ಕೊಂಡು ರಿಂಗ್ ಲೈಟ್ನ ಒಂದು ಚಿಕ್ಕ ಬ್ಯಾಗ್ ಹಾಕ್ಕೊಂಡು ಸ್ಟ್ಯಾಂಡ್ನ ಒಂದು ಬ್ಯಾಗ್ ಹಾಕ್ಕೊಂಡು ತಗ್ಲಾಕೊಂಡು ಹೋಗಬೇಕು, ಆಯಿತಾ? ಓಕೆ, ಅಲ್ಲಿ ಹೋದ್ಮೇಲೆ ಮೂರು ಗಂಟೆಗೆ ಬರೋಕ್ಕೆ ಹೇಳ್ತಾರೆ, ಅವರೇ ಚೌಟ್ರಿಗೆ ಬಂದಿರಲ್ಲ, ನಾಲ್ಕು ಗಂಟೆಗೆ ಬರ್ತಾರೆ, ನಾಲ್ಕೂವರೆಗೆ ಬರ್ತಾರೆ. ಯಾಕಂದರೆ ಅವ್ರಿಗೆ ಟೈಮ್ ಇರಲ್ಲ, ಅಂದ್ಕೊಂಡಿರ್ತಾರೆ ಈ ಟೈಮ್ಗೆ ಹೋಗ್ಬೇಕಂತ, ಬರೋಕ್ಕಾಗಿರಲ್ಲ, ಚೌಟ್ರಿ ಖಾಲಿ ಮಾಡಿಕೊಟ್ಟಿರಲ್ಲ, ಸುಮಾರು ರೀಸನ್ಸ್ ಇರುತ್ತೆ ಅದಕ್ಕೆ, ಆಯಿತಾ? ಓಕೆ, ಬ್ರೈಡ್ ಬರ್ತಿದ್ದಂಗೆ ಏನೋ ಶಾಸ್ತ್ರ ಇರುತ್ತೆ, ನಮ್ಮ ಕೈಗೆ ಸಿಗ್ತಾರಾ? ಸಿಗಲ್ಲ.
ಲೇಟಾಗಿ ಸಿಗ್ಬೋದು, ಆಮೇಲೆ ರಿಸೆಪ್ಷನ್ಗೆ ಅರ್ಜೆಂಟ್ ಮಾಡ್ಬೋದು. ನಮ್ಗೆ ಟೈಮೇ ಸಿಕ್ಕಿಲ್ಲ ಅಂದರೆ ಮೇಕಪ್ ಮಾಡೋದು ಹೇಗೆ ಅಲ್ಲ? ಕೆ ತುಂಬ ಸಮಸ್ಯೆಗಳು ಬರುತ್ತೆ, ಅಲ್ಲಿ ಟೆನ್ಷನ್ ಆಗುತ್ತೆ. ಮತ್ತು ಟೆನ್ಷನ್ ಆದಾಗ ಹೆಂಗಿರುತ್ತೆ ಅಂತಂದರೆ ಶಿವರಿಂಗ್ ಸ್ಟಾರ್ಟ್ ಆಗುತ್ತೆ, ಅಯ್ಯೋ. ಆಮೇಲೆ ತಿರ್ಗಾ ಕಮೆಂಟ್ಸು, ಒಬ್ಬರು ಮೇಕಪ್ ತುಂಬ ಚೆನ್ನಾಗಿದೆ ಅಂತಾರೆ, ಇನ್ನೊಬ್ಬರು ಫೇರ್ ಜಾಸ್ತಿ ಆಯಿತು ಅಂತಾರೆ, ಇನ್ನೊಬ್ಬರು ಮೇಕಪ್ಪಲ್ಲಿ ಅವ್ರು ಚೆನ್ನಾಗಿ ಕಾಣಿಸ್ತಾಯಿಲ್ಲ ಅಂತಾರೆ, ಇನ್ನೊಬ್ಬರು ತುಂಬ ಜಾಸ್ತಿ ಆಯ್ತಪ್ಪ. ರಿಯಾಲಿಟಿ ನ್ಯಾಚುರಲಾಗಿದ್ದರೆ ಚೆನ್ನಾಗಿರ್ತದೆ, ಮೇಕಪ್ ಅಗತ್ಯನೇ ಇರಲಿಲ್ಲ. ಆ ಕಮೆಂಟ್ಸ್ ಕೇಳಿದಾಗ ಹೆಂಗನ್ಸುತ್ತೆ ಅಂತಂದರೆ ಮಾಡಿರೋ ವರ್ಕಿಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಇರಲ್ಲ, ಆಯಿತಾ? ಸೊ ಕಮೆಂಟ್ಸ್ ಒಂದು ಕಡೆ ಹರ್ಟ್ ಮಾಡುತ್ತೆ ಕೆಲವೊಂದು ಸರಿ. ಅದಾದಮೇಲೆ ಮತ್ತೆ ವಾಪಸ್ ಬರ್ತೀವಿ, ಎಲ್ಲ ಶಫಲ್ ಆಗಿರುತ್ತೆ ಪ್ರಾಡಕ್ಟ್. ಯಾಕಂದ್ರೆ ಅಲ್ಲಿ ಹೆಂಗಂದ್ರೆ ನಾವು ತೆಗೆದು ಯೂಸ್ ಮಾಡಿ ಎಲ್ಲ ಹೆಂಗೆ ಶಫಲ್ ಆಗಿರುತ್ತೆ, ಮತ್ತೆಲ್ಲ ನೀಟಾಗಿ ಎತ್ತಿಡಬೇಕು, ಮತ್ತು ಬ್ಲೆಂಡರೆಲ್ಲ ವಾಶ್ ಮಾಡಿ, ಇನ್ನು ಯಾವತ್ತೂ ನಾವು ಬ್ಲೆಂಡರ್ ಯೂಸ್ ಮಾಡೋದು ಅಲ್ವಾ, ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಡಬೇಕು. ಸೊ ಎಷ್ಟು ಟಯರ್ಡ್ ಆಗಿರುತ್ತೆ ಅಂದರೆ ನಾವೆಲ್ಲೂ ಕೂತೇ ಇರಲ್ಲ. ನಾವು ಮೇಕಪ್ಗೆ ಅಂತ ಹೋದ್ಮೇಲೆ ಮನೆಯಿಂದ ಹೊರಟಾಗ ಹೊರಟ್ರೆ ಇನ್ನು ಮತ್ತೆ ನಾವು ಮನೆಗೆ ಬಂದಾಗೆ ಕೂತ್ಕೊಳ್ಳೋದು, ಆಯಿತಾ? ಅಲ್ಲಿ ಒಂದು ಟೂ ಅವರ್ಸ್ ಆಗ್ಬೋದು, ತ್ರೀ ಅವರ್ಸ್ ಆಗ್ಬೋದು, ಫೋರ್ ಅವರ್ಸ್ ಆಗ್ಬೋದು, ನಿಂತ್ಕೊಂಡೇ ವರ್ಕ್ ಮಾಡಬೇಕು. ಬಗ್ಗಿ ಬಗ್ಗಿ ಎಷ್ಟು ಸೊಂಟ ನೋವು ಬರುತ್ತೆ ಗೊತ್ತಾ? ಸ್ಯಾರಿ ಪ್ರೀ ಪ್ಲೀಟ್ ಮಾಡಬೇಕಾದ್ರೆ ಎಷ್ಟು ಸೊಂಟ ನೋವು ಬರುತ್ತೆ ಗೊತ್ತಾ? ಒಂದು ಸ್ಯಾರಿನ ಐರನ್ ಮಾಡಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಐರನ್ ಫ್ಲಾಟಾಗಿ ಹಾಕ್ಕೊಂಡು ಐರನ್ ಮಾಡೋದೇ ಅಷ್ಟು ಈಸಿ ಅಂತಂದರೆ, ನೀಟಾಗಿ ನೆರಿಗೆ ನಾವು ಉಟ್ಕೊಳ್ಳೋವಾಗೆ ನೆರಿಗೆ ಮಾಡ್ಕೊಳ್ಳೋಕ್ಕಾಗಲ್ಲ ನಮಗೆ. ಅಂಥದ್ರಲ್ಲಿ ಅದನ್ನು ಕೂರಿಸಿ ಐರನ್ ಮಾಡಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ. ಹಾಂ, ಸೆರಗು ನಾವು ಪಿನ್ ಮಾಡ್ಕೊಳ್ಳೋಕ್ಕೆ ಕಷ್ಟ ನಮ್ಮೊಬ್ರಿಗೆ, ಅಂಥದ್ರಲ್ಲಿ ಅದನ್ನು ನೀಟಾಗಿ ಕೂರಿಸಿ ಐರನ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ. ಕಷ್ಟ ಇಲ್ಲದೆ ಇರೋ ಕೆಲಸ ಯಾವುದೂ ಇಲ್ಲ, ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ಯಾವುದೇ ಕೆಲಸ ಆದ್ರೂ ಕಷ್ಟನೇ, ಶ್ರಮಪಟ್ಟರೆ ಖಂಡಿತ ಅದಕ್ಕೆ ಪ್ರತಿಫಲ ಅಂತೂ ಇದ್ದೇ ಇರುತ್ತೆ. So finally all the best, ಒಳ್ಳೆಯದಾಗಲಿ ಎಲ್ರಿಗೂ. Thank you for watching.